ನಾನು ಹೋದಂತಹ ಕಾರ್ಯ, ನನ್ನಲ್ಲಿ ನಮ್ಮ ಪ್ರದೇಶದ ಒಬ್ಬ ಸಬ್ ಕಾಂಟ್ರಾಕ್ಟರ್ ನನ್ನೊಂದಿಗೆ ಬಂದು ಕೂತ್ಕೊಂಡು ಹೇಳ್ತಾರೆ, ನಾನು ಕೆಲಸ ಎಲ್ಲ ಮಾಡಿದ್ದೇನೆ, ನಿಖಿತಾ ಅಂತ ಹೇಳುವಂಥ ಒಂದು ಕನ್ಸ್ಟ್ರಕ್ಷನ್ ಕಂಪನಿಯ ಮೂಲಕ ಅವರು ಕೆಲಸ ಮಾಡ್ತಾ ಇದ್ದಾರೆ, ಸಬ್ ಕಾಂಟ್ರಾಕ್ಟ್ ಸಿಕ್ಕಿದೆ. ಆ ನಿಖಿತಾ ಕನ್ಸ್ಟ್ರಕ್ಷನ್ ಕಂಪನಿ ಬೆಂಗಳೂರಿನ ಮೂಲದ ಕಂಪನಿ. ಅವರು ಇವರಿಗೆ ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಒಟ್ಟಿಗೆ ಆಗ್ತಾ ಇದೆ ಅವ್ರದ್ದು ಜನ ಅಂತ ಹೇಳುದು. ಅವರು ಕೆಲಸ ಮಾಡಿದಂತಹ ಕೆಲಸ ಹೋದ ತಿಂಗಳಿನ ಬಿಲ್ಲನ್ನು ಸಿಕ್ಕಿದೆ. ಒಂದು ಬಿಲ್ಲು ಒಮ್ಮೆ ಸಬ್ಮಿಟ್ ಮಾಡಿದರೆ 2 ದಿವಸದಲ್ಲಿ ಸಿಗ್ತದೆ ಅವರಿಗೆ. ಅವರು ಏನೆಲ್ಲ ದುಡ್ಡನ್ನು ಹಾಕಿ ಆ ಭಾಗದಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಮಾಡಿದ ನಂತರ ಅವರಿಗೆ ಬಿಲ್ಲನ್ನು ಕೊಡ್ತಾರೆ, ಇವರು ಬಿಲ್ ಹಾಕಿದ್ದಾರೆ. ಇವತ್ತು ಅವರು ಆ ಕಾಂಟ್ರಾಕ್ಟ್ ನನ್ನ ಹತ್ರ ಬರೋದು ಅಂತ ಹೇಳಿದ್ರೆ 2 ಕೋಟಿ 60 ಲಕ್ಷದ ಬಿಲ್ ಆಗಬೇಕು. ಅವ್ರ ಪಾಪ ಇಲ್ಲಿ ಕಾಂಕ್ರೀಟ್ನವರಿಗೆ, ಅವರಿಗೆ, ಇವರಿಗೆ, ಸಿಮೆಂಟ್ನವರಿಗೆಲ್ಲ ಚೆಕ್ ಕೊಟ್ಟು ಭಾರಿ ಕೂಗಿಕೊಂಡಿದ್ದಾರೆ, ಚೆಕ್ ರಿಲೀಸ್ ಆಗ್ತದೆ ಅಂತೇಳಿ. ಏನೂ ಆಗಿಲ್ಲ. ಹಬ್ಬದ ದಿವಸ ಕೆಲವರಿಗೆ ಪೇಮೆಂಟ್ ಬೇಕಿತ್ತು, ಅದಕ್ಕೂ ಆಗಿಲ್ಲ ಅಂತ. ಲಾಸ್ಟಿಗೆ 3 ದಿವಸ 4 ದಿವಸದಲ್ಲಿ ಪೇಮೆಂಟ್ ಆಗ್ತಾ ಇಲ್ಲ. ಆ ಬಗ್ಗೆ ನಾನಲ್ಲಿ ಹೋಗಿ ಅವರ ಹತ್ರ ಕೇಳಿದೆ, ಚೀಫ್ ಇಂಜಿನಿಯರ್. ಅವರು ಹೇಳಿದರು, ಇದು 1.5 ಕೋಟಿ ರೂಪಾಯಿ ನಾವು ತಡೆ ಹಿಡಿದಿದ್ದೇವೆ, ಯಾಕೆಂತ ಹೇಳಿದರೆ ಅವರು ಕೆಲಸ ಒಂದು ತಿಂಗಳು ಲೇಟಾಗಿ ಮಾಡ್ತಾ ಇದ್ದಾರೆ, ಒಂದು ತಿಂಗಳು ಲೇಟಾಗಿದೆ ಮಾಡಲಿಕ್ಕೆ, ಅದಕ್ಕಾಗಿ ನಾವು ಮಾಡಿದ್ದೇವೆ ಅಂತ ಹೇಳಿದರು. ನಾನು ಹೇಳಿದೆ, ನಿಮ್ಮ ಕಾಂಟ್ರಾಕ್ಟ್ನ ಮೂಲಕ, ಅಗ್ರಿಮೆಂಟ್ನ ಮೂಲಕ ಅಥವಾ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ತರ್ತೇನೆ, ಇದರಲ್ಲಿ ಕ್ಲಿಯರ್ ಕಟ್ ಕಾನೂನೇ ಇದೆ, ಮಧ್ಯದಲ್ಲಿ 1.5 ಕೋಟಿಯನ್ನು ಹಿಡಿಯುವಂಥ ಕೆಲಸ ಮಾಡಲಿಕ್ಕಿಲ್ಲ. LD ಅಥವಾ ಇನ್ನೊಂದು ಅವ್ರು ಕಟ್ ಮಾಡೋದಾದ್ರೂ ಅವ್ರದ್ದು 2 ಕೋಟಿ ರೂಪಾಯಿ ಡೆಪಾಸಿಟ್ ಉಂಟು. ಆಮೇಲೆ ತಿಂಗಳಿಗೆ ಬಿಲ್ ಆದದ್ರಲ್ಲಿ 11 ಕೋಟಿ ಬಿಲ್ ಮಾಡಿದ್ದಾರೆ, 18 ಕೋಟಿ ಕೆಲಸ ಅದರಲ್ಲಿ 11 ಕೋಟಿ ಬಿಲ್ ಮಾಡಿದ್ದಾರೆ. ಆ 11 ಕೋಟಿಯಲ್ಲಿ 2 ಕೋಟಿ ರೂಪಾಯಿ ದುಡ್ಡನ್ನು ಅವರು ಅಲ್ಲಿ ಡೆಪಾಸಿಟ್ ಆಗಿಟ್ಟು ಇಟ್ಟಿದ್ದಾರೆ. ಅವ್ರದ್ದು 2.5 ಕೋಟಿ ಅಲ್ಲೇ ಇದೆ. ಆದ್ರೂ ಈ ದುಡ್ಡಿನಲ್ಲಿ ಪುನಃ ಕಟ್ ಮಾಡ್ತೇನೆ ಅಂತ ಹೇಳಿದರು. ನಾನು ಚೀಫ್ ಇಂಜಿನಿಯರ್ಗೆ ರಿಕ್ವೆಸ್ಟ್ ಮಾಡಿದಾಗ ಅವ್ರು ಭಾರಿ ಒಳ್ಳೆಯವರು, ಮಹಾರಾಷ್ಟ್ರ ಭಾಗದವರು ಚೀಫ್ ಇಂಜಿನಿಯರ್. ಅವ್ರು ಹೇಳ್ತಾರೆ, ಇಲ್ಲ ನಾನು ಅದು ಅನ್ಯಾಯ, 5 ಲಕ್ಷ ಮಾತ್ರ ನಾನು ಹೋಲ್ಡ್ ಮಾಡಿ ಅವರ ಬಿಲ್ಲನ್ನು ಪಾಸ್ ಮಾಡ್ತೇನೆ, ಅವರಿಗೆ ಪುನಃ ಕೆಲಸ ಆಗ್ಲಿಕ್ಕುಂಟು, ಅಲ್ಲಿ ಇನ್ನೊಮ್ಮೆ ಅವ್ರದ್ದು ಬಿಲ್ ಆಗ್ಲಿಕ್ಕುಂಟು, ಇನ್ನೊಮ್ಮೆ ಬಿಲ್ ಆಗ್ಲಿಕ್ಕೆ ಸಾಧಾರಣ 1 ಕೋಟಿ ಬೇಕು ಮಾಡ್ತೇನೆ ಅಂತ ಹೇಳಿದ್ರು. ನಾನು ನ್ಯಾಯ ಕೊಡ್ತಾರೆ ಅಂತ ಹೇಳಿ ಹೋದೆ. ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಅದು ಆಗ್ಲಿಲ್ಲ, ಇವರು ಕಳಿಸಿದ್ದನ್ನು ವಾಪಸ್ ಕಳಿಸಿದ್ದಾರೆ ಫೈನಾನ್ಸ್ನವರು. ನಾನು ಪುನಃ ಅವ್ರ ಹತ್ರ ಕೇಳುವಾಗ ಹೇಳಿದ್ರು, ಅದು ಡೆಪ್ಟಿ ಚೇರ್ಮನ್ ಅನ್ನು ಮೀಟ್ ಆಗ್ಬೇಕು. ಡೆಪ್ಟಿ ಚೇರ್ಮನ್ ಅವರನ್ನು ಹೋಗಿ ನಾನು 4 ಗಂಟೆಗೆ ಹೋಗ್ತೇನೆ ಮೀಟ್ ಆಗ್ಲಿಕ್ಕೆ. ಅಲ್ಲಿ CC camera ಇಟ್ಟಿದ್ದಾರೆ, ನಾವು ಬಾಕಿಯಾಗಿ ಸರ್ಕಾರಿ ಕಚೇರಿ. ಆ CC camera ನೋಡಿದ್ರೆ ತಮ್ಗೆ ಗೊತ್ತಾಗ್ತದೆ. ಅಲ್ಲಿ 4 ಗಂಟೆ ಹೋದಾಗ ಅವರು ಹೇಳ್ತಾರೆ, ಅವರು ಬೋರ್ಡ್ ಮೀಟಿಂಗ್ ಅಲ್ಲಿದ್ದಾರೆ, ಬರ್ಲಿಕ್ಕೆ ಆಗುದಿಲ್ಲ. ಆಯ್ತು, ಎಸ್.
6 ಗಂಟೆಗೆ ಹೋದರೆ ಪುನಃ 7 ಗಂಟೆವರೆಗೆ ಕಾದೇ ಇಲ್ಲ ಕೆಳಗಡೆ. 7 ಗಂಟೆಗೆ ಅವರು 6:30 6:45ಕ್ಕೆ ಬರ್ತಾರೆ. ಅವರ ಕಚೇರಿಗೆ ನಾನು 7 ಗಂಟೆಗೆ ಹೋಗ್ತೇನೆ. 7:40ರವರೆಗೆ ಅವರ ಕಚೇರಿಯಲ್ಲಿ, ಅವರ ಕಚೇರಿ ಒಳಗಡೆ ಆದರೆ ಅದರ ಈ ಕಡೆ PA ಕಚೇರಿ ಉಂಟು. PA ಕಚೇರಿಯಲ್ಲಿ PA ಅವರು ಬಹಳ ಒಳ್ಳೆಯವರು, ಮಂಗಳೂರಿನವರೇ ಅವರು. ಅವ್ರ ಹತ್ರ ಕೂತ್ಕೊಂಡು ಎಲ್ಲ ಮಾತನಾಡಿ ಇದು ಮಾತನಾಡಿಕೊಂಡು, ಮೇಡಮ್ ಸ್ವಲ್ಪ ಏನೋ ಬೇರೆ ಕೆಲಸದಲ್ಲಿದ್ದಾರೆ, ಒಳಗೆ ಬಿಡ್ತೇನೆ ಅಂತ ಹೇಳಿದ್ರು. ಅವ್ರಿಗೆ ಹೇಳಿದ್ದಾರೆ. ಅವ್ರು ಹಾಗೆ ನಿಲ್ಲಿ ಕೇಳಿದರು, ಒಳಗೆ ಬಿಡ್ಲಿಕ್ಕೆ ಹೇಳಿಲ್ಲ, ಪರವಾಗಿಲ್ಲ. ಬೇರೆ ಯಾವ ಕಚೇರಿ ಆದರೂ ಒಂದು MLA ಅಥವಾ ಮಾಜಿ MLA ಬಂದರೆ ಏನು ಅಂತೇಳಿ ಕೇಳಿಕೊಂಡು ಒಂದು ಅವರ ಕಳಕಳಿ ಏನು ಅಂತ ಕೇಳುವಂಥ ಮಾತಿರ್ತದೆ. ಇರುವಾಗ ಸರ್ ಈಗೀಗ ಅನ್ಯಾಯ ಆಗಿದೆ ನನಗೆ ಅಂತೇಳಿ, ನೀವೇನು ಇದು ಮಾಡಬೇಡಿ, ನಾನು ಎಲ್ಲ ಇದನ್ನು ತರಿಸಿ ನಾನು ನೋಡ್ತೇನೆ, CCTV ತರಿಸ್ತೇನೆ. ನಾನು CCTV ಮಾತ್ರ ಅಲ್ಲ, ಆ ಚೀಫ್ ಇಂಜಿನಿಯರ್ ಪಾಪ ರೆಕಮೆಂಡ್ ಮಾಡಿ ಇವತ್ತು ಹೋಗುವಂಥ ದುಡ್ಡನ್ನು ಅವರ ಖಾತೆಗೆ ಕಳಿಸದೆ ಅವರಿಂದ ಸಾವಿರಾರು ಜನ ಇಲ್ಲಿ ಕೆಲಸ ಮಾಡಿದವರು, ಡ್ರೈವರ್ಗಳು, ಅದೇ ಥರ ಸಿಮೆಂಟ್ ಕಾಂಕ್ರೀಟ್ನವರು, ಸಿಮೆಂಟ್ ಡೀಲರ್ಶಿಪ್ಗಳು, ಎಲ್ರಿಗೂ ತೊಂದರೆ ಮಾಡುವಂಥ ಕೆಲಸ. ಅದರಲ್ಲಿ ಕೂಡ ಎತ್ತಾರಂತೆ ಅವ್ರದ್ದು ಟರ್ಮಿನೇಷನ್ ಮಾಡಿಬಿಡ್ತೇವೆ ಅಂತೆ. ಸ್ವಾಮಿ, ಈ ಪೋರ್ಟ್ ಬರ್ಲಿಕ್ಕಾಗಿ ನಾವು ಎಷ್ಟೋ ಶ್ರಮ ಪಟ್ಟಿದ್ದೇವೆ ಅಂತ ಹೇಳುವಂತಹ ನೋವನ್ನು ತಾವು ಚೇರ್ಮನ್ಗೆ ತರಬೇಕು. ಬಹುಶಃ ಅವರು ಹಿಂದೂ ಪೇಪರು ಅಥವಾ ಇಂಗ್ಲೀಷ್ ಪೇಪರಲ್ಲಿ, English paper Hindu, Indian Express ಎಲ್ಲ ಓದ್ತಾರೆ, ಕನ್ನಡ ಓದುವುದಿಲ್ಲ ಅವರು. ಆ ಹಿಂದೂ ಇಂಗ್ಲೀಷ್ ಪೇಪರಲ್ಲೂ ಸವಿವಾರವಾಗಿ ಇದನ್ನು ಬರುವಂತಹ ರೀತಿಯಲ್ಲಿ ಅವರು ಪ್ರಕಟಿಸಬೇಕು ಅಂತ ಹೇಳುವಂತಹ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಮತ್ತು ತಾವು ಸಮೇತ ಪೊಲೀಸ್ ಅಧಿಕಾರಿಗಳಲ್ಲಿ ಕೇಳಿ, ನಾನು ಈಗ RTI act ಮೂಲಕ ಆ ಪ್ರೊಸೀಡಿಂಗ್ಸ್ ಅನ್ನು ಮತ್ತು ನನ್ನ ಅವರ ಇದ್ರ ಕಚೇರಿ ಇದೆ, ಕಚೇರಿಯಲ್ಲಿ ಸಮೇತ CCTV ಇರಬೇಕು ಈಗಿನ ರೂಲ್ಸಿನ ಪ್ರಕಾರ. ಆ CCTVಯನ್ನು ಅವರು ತೆಗೆದು ಕೊಡಬೇಕು ಅಂತ ಹೇಳುವಂಥ RTI act ಅಲ್ಲಿ ನಾನು ಕೇಳಿದ್ದೇನೆ. ನಾನು ಇದನ್ನು ಬಿಡುವುದಿಲ್ಲ ಇಲ್ಲಿಗೆ. ನನ್ನ ಮಾನ ನಷ್ಟ ಮಾಡಿದ್ದಾರೆ. ಈಗೊಂದು ಬಹಿರಂಗವಾಗಿ TV ಅವನು ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ, ಇವನು ಅವನು ಒಂದು 15 ನಿಮಿಷ ಇದ್ದಿದ್ರೆ ಮಾನಭಂಗ ಮಾಡ್ತಾ ಇದ್ದಂತೆ. ಅದನ್ನು ಕೇಳಿ ನೀವು ಕಣ್ಣೀರು ಬರ್ತದೆ. ಇಂಥ ಅನಾಗರಿಕತೆಗೆ ನಮ್ಮನ್ನು ಒಪ್ಪಿಕೊಳ್ಳಲಿಕ್ಕೆ ಕಾರಣ ಯಾರು? ಆದ್ದರಿಂದ ಈ ಪೋರ್ಟ್ನ ಡೆಪ್ಟಿ ಚೇರ್ಮನ್ ವಿರುದ್ಧ ನಾನು 24 ಲಕ್ಷ 24 ಕೋಟಿ ಮಾನನಷ್ಟ ದಾವೆ ನಾನು ಹೂಡ್ತಾ ಇದ್ದೇನೆ ಅಂತ ಹೇಳುವ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಇದರಿಂದ ನನಗೆ ತುಂಬಾ ಘಾಸಿಯಾಗಿದೆ. ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ಹೇಳುವಂತ ನಿವೇದನೆಯನ್ನು ನಾನು ಈ ಸಂದರ್ಭದಲ್ಲಿ ಮಾನ್ಯ ಪೊಲೀಸ್ ಅಧಿಕಾರಿಗಳ ಮೂಲಕ ಅವರಿಗೆ ತಿಳಿಸಲ್ಪಟ್ಟಿದ್ದೇನೆ. ಅವನು ಎಷ್ಟೇ ದರ್ಪ ಚರ್ಮದವನಾಗಿರಲಿ, ಅವನ ಅಹಂಕಾರ ಮಿತಿ ಮೀರಿದೆ. ಈಗ ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, 4 ತಿಂಗಳಲ್ಲಿ ನಾನು ರಿಟೈರ್ಡ್ ಆಗ್ತೇನೆ, ನನ್ಗೆ ಯಾರು ಹೇಳುವವರಿಲ್ಲ ಕೇಳುವವರಿಲ್ಲ ಅಂತ ಹೇಳುವಂತ ರೀತಿಯಲ್ಲಿ ವರ್ತಿಸ್ತಾನೆ. ಮತ್ತು ತಮ್ಮ ಗಮನಕ್ಕೆ ತರುವಂತಹದ್ದೊಂದು ಕೋವಿಡ್ ಆದಂತಹ ಸಂದರ್ಭ, ಈ ಭಾಗದಲ್ಲಿ ಜಾತಿ ಮತ ಭೇದವನ್ನು ಬಿತ್ತುವಂತ ಚೇರ್ಮನ್ ಆಗಿದ್ದಾನೆ ಅವನು. ಆ ಸಂದರ್ಭದಲ್ಲಿ ಕೆಲವು ಕಾರ್ಪೊರೇಟರ್ಗಳಿಗೆ ಮಾತ್ರ ಕರೆದು ಅವರ ಲೆಕ್ಕದಲ್ಲಿ ಬರ್ತದಲ್ಲಿ ರಿಹ್ಯಾಬಿಲಿಟೇಷನ್ ಅವರಿಗೆ ಯಾರೆಲ್ಲ ಪುನರ್ವಸತಿಗೆ ಜಾಗ ಕೊಟ್ಟಿದ್ದಾರೆ ಕೃಷ್ಣಾಪುರ ಕಾಟಿಪಳ್ಳದಲ್ಲಿ ಅಲ್ಲಿನ ಸಮೇತ ಯಾರೆಲ್ಲ ಜಾತಿ ಮತ ಭೇದ ಬಿಟ್ಟು ಆ ಸರ್ಕಾರದ ಬಂದಂಥ ದುಡ್ಡನ್ನು ಫುಡ್ ಕಿಟ್ಗೆ ಕೊಟ್ಟಿದ್ದಾರೆ. ಕೊಟ್ಟದ್ದು ಎಲ್ಲಿಗೆ ಮಾತ್ರ ಅಲ್ಲ, ಕುಳಾಯಿ ಪ್ರದೇಶ, ಹೊಸಬೆಟ್ಟು ಪ್ರದೇಶ ಮತ್ತು ಆ ಕೃಷ್ಣಾಪುರದ ಕೆಲವೊಂದು ಪ್ರದೇಶದ ಮಾತ್ರ ಕೊಟ್ಟಿದ್ದಾರೆ. ಎಲ್ಲಿ ಮೈನಾರಿಟೀಸ್ಗಳಿದ್ದಾರೆ ಅಥವಾ ಎಲ್ಲಿ ಪರಿಶಿಷ್ಟ ಜಾತಿಯವರಿದ್ದಾರೆ ಅವರಿಗೆ ಸಿಗಲಿಲ್ಲ. ಇಂಥ ಅನ್ಯಾಯವನ್ನು ಮಾಡಿದಂತಹ ಅಂತಹ ಕೆಡುಕನಿಗೆ ತಾವು ತಮ್ಮಲ್ಲಿರುವಂತಹ ಶಕ್ತಿ ಇದೆ, ತಮ್ಮಂತಹ ಶಕ್ತಿ ಯಾರಿಗೂ ಇಲ್ಲ. ಮಾಡೋದನ್ನು ಯಾವ ರೀತಿ ಆ ಪೋರ್ಟ್ನ ಅಧಿಕಾರಿಗಳು ಮಾಡ್ತಾರೆ ಅದನ್ನು ಜನರ ಗಮನಕ್ಕೆ ತರುವಂತಹ ಸತ್ಯ ವರದಿ ಮಾಡಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿದ್ದೇನೆ. ಮತ್ತು ತಮಗೆ ಆ ವರದಿಯನ್ನು ನಾನು ತೋರಿಸ್ತೇನೆ, ಫ್ರೀಡಮ್ ಟಿವಿ ಅವರು ಮಾಡಿದ್ದು. ಸದ್ಯದಲ್ಲೇ ರಾಜಕೀಯ ರಹಿತವಾಗಿ ಈ ದರ್ಪ ಅಧಿಕಾರಿಯ ವಿರುದ್ಧ, ಅಲ್ಲಿ ನಾನು ಮಾತ್ರ ಅಲ್ಲ ಒಬ್ಬನಿಗೆ, ನಾನು ಹೇಳಿದಂಥ ಜನ ಅಲ್ಲ, ಈ ವಿಷಯ ಆದ್ಮೇಲೆ ನನಗೆ 5 ಕಾಂಟ್ರಾಕ್ಟರ್ಗಳು ಫೋನ್ ಮಾಡ್ತಾ ಇದ್ದಾರೆ. ಸ್ವಾಮಿ, ನಮ್ದು ದುಡ್ಡನ್ನು ಕೊಡದೆ 4 ವರ್ಷ ಆಯ್ತು, ನಮ್ದು ದುಡ್ಡು ಕೊಡದೆ 4 ವರ್ಷ 3 ವರ್ಷ ಆಯ್ತು, ನಮಗೆ ನೀವು ನ್ಯಾಯ ಕೊಡಿಸ್ಬೇಕು, ನೀವು ಮಾತ್ರ ಅವನಿಗೆ ಆ ಅಂಕುಶ ಹಾಕಿದ್ದೀರಾ ಅಂತ ಹೇಳುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಆದ್ದರಿಂದ ಅನೇಕ ಜನರಿಗೆ ಅನ್ಯಾಯ ಆಗಿದೆ. ನಾನು ಈ ಸಂದರ್ಭದಲ್ಲಿ ಆ ಭಾಗದ ಜನಪ್ರತಿನಿಧಿಯಾಗಿರುವಂತಹ, ಯಾಕೆಂದ್ರೆ ಅದು ಸ್ಟೇಟ್ ಗೌರ್ಮೆಂಟ್ ಬರುವುದಿಲ್ಲ, MPಗೆ ಬರ್ತದೆ. ನೀವು ಕೇಳಿ, ಮಾನ್ಯ ಸಂಸತ್ ಸದಸ್ಯರಿಗೆ ಈ ಘಟನೆ ಆಗುವ ಮುಂಚೆ ಕಾಲ್ ಮಾಡಿದ್ದೇನೆ, ದಯವಿಟ್ಟು ನೀವು ಅಧಿಕಾರಿಗೆ ಹೇಳಿ, ಚೇರ್ಮನ್ಗೆ ಹೇಳಿ, ಅವರಿಂದ ಈ ದುಡ್ಡನ್ನು ಮಾಡಿಸಿ. ಆ ಪಾಪದವರು ಇದಾಗ್ತಾ ಇದ್ದಾರೆ. ಅವರು ಸಮೇತ ಚೌಟಾರವರು ಮರುದಿವಸ ಬೆಂಗಳೂರು ಇಲ್ಲಿಗೆ ಹೋಗಿದ್ದಾರೆ, ಡೆಲ್ಲಿಗೆ. ಅವರು ನನ್ನ ಮಾತನ್ನು ಕೇಳಿಕೊಂಡು ನಿನ್ನೆ ದಿವಸ ನನಗೆ ಮಾತನಾಡಲಿಕ್ಕಾಗಿಲ್ಲ, ಇವತ್ತು ಮಾತನಾಡ್ತೇನೆ ಅಂತ ಹೇಳಿ ಮಾತನಾಡಿದ್ದಾರೆ ಅಂತ ಹೇಳುವಂಥ ಮಾತನ್ನು ನಿನಗೆ ಅವರು ಕಟೀಲು ನಮ್ಮ ದೇವಸ್ಥಾನ ಇದೆ, ಅವರ ಮಗಳದ್ದು ಅರ್ಚಕರದ್ದು ಮತ್ತು ಮಗಳದ್ದು ಮದುವೆ ಇತ್ತು, ನಾನು ಹೋಗಿದ್ದೆ, ಅಲ್ಲಿ ಸಂಸತ್ ಸದಸ್ಯರು ಸಿಕ್ಕಿದ್ರು, ಅವರಿಗೂ ಹೇಳಿದಂಥ ಮಾತನ್ನು ಹೇಳಿದೆ. ಅವರಿಗೆ ಹೇಳಲಿಕ್ಕೆ ನಾನು ರಾಜೇಶ್ ನಾಯ್ಕು ಹೇಳಿದ್ದೇನೆ. ಬಹುಶಃ ಇದನ್ನು ನಾವು ನಿರಂತರ ಹೋರಾಟ, ಶಾಂತಿಯುತ ಪ್ರತಿಭಟನೆ, ಜನರಿಗೆ ನ್ಯಾಯ ಮಿಕ್ಕುವ ತನಕ ಮಾಡುತ್ತೇವೆ ಅಂತ ಹೇಳುವಂಥ ಮಾತನ್ನು ಕೂಡಲೇ ಮಾಡ್ತೇವೆ. ಈ ಮಳೆಯ ಒಂದು ಸಂದರ್ಭದಲ್ಲಿ ಯಾವ ರೀತಿ.